ಕುರುಬ ಜಾತಿಯನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಸರ್ಕಾರದ ಕ್ರಮದ ವಿರುದ್ಧ ತಕರಾರು ಅರ್ಜಿ. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘದಿಂದ ಕುರುಬ ಜಾತಿಯನ್ನು ಪರಿಶಿಷ್ಟ ಪಂಗಡದಲ್ಲಿ ಸೇರಿಸುವ ಸರ್ಕಾರದ ಕ್ರಮದ ವಿರುದ್ಧ ತಕರಾರು ಅರ್ಜಿಯನ್ನು ಮಾನ್ಯ ಹುಣಸಗಿ ತಹಸೀಲ್ದಾರರ ಮುಖಾಂತರವಾಗಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಹುಣಸಗಿ ತಾಲೂಕಿನ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘದ ತಾಲೂಕು ಅಧ್ಯಕ್ಷರು ಬಸವನಗೌಡ ಎನ್ ಮಾಲಿ ಪಾಟೀಲ್, ಪದಾಧಿಕಾರಿಗಳು ಮುಂತಾದವರು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ ದೊರೆ, ಹುಣಸಗಿ, ಹವಾ ನ್ಯೂಸ್ ಕನ್ನಡ, ಇದು ಪ್ರಜೆಗಳ ಪ್ರಭುತ್ವಕ್ಕಾಗಿ.
ಅವು ಮಧ್ಯಪ್ರದೇಶದ ಗೊಂಡ ಪ್ರದೇಶದಿಂದ ವಲಸೆ ಬಂದ ಕುಟುಂಬಗಳಾಗಿದ್ದವು. ಅವು ಯಾವುದೇ ಮಾನದಂಡದಲ್ಲಿ ಕುರುಬ ಜಾತಿಯನ್ನು ಹೋಲುವುದಿಲ್ಲ. ಕಾರಣ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವುದು ಆಕ್ಷೇಪಣೆ ಅರ್ಹ. ಕಾರಣ ನಾವು ಅದನ್ನು ವಿರೋಧಿಸಿ ತಕರಾರು ಸಲ್ಲಿಸುತ್ತೇವೆ. ಕುರುಬ ಜಾತಿಯು ಒಂದು ಅಲೆಮಾರಿ ಸ್ಥಿತಿವಂತ ಜಾತಿಯಾಗಿರುತ್ತದೆ. ಪ್ರತಿಯೊಂದು ಕುರುಬ ಕುಟುಂಬವು 1 ಕೋಟಿಗಿಂತ ಹೆಚ್ಚಿನ ಮೌಲ್ಯದ ಕುರಿಗಳ ಸಂಪತ್ತನ್ನು ಹೊಂದಿರುತ್ತದೆ. ಕುರುಬ ಜಾತಿಯು ಆರ್ಥಿಕವಾಗಿ ಸಬಲ ಆಗಿರುತ್ತಾರೆ. ಕುರುಬ ಜಾತಿಯು ಹಲವಾರು ಶೈಕ್ಷಣಿಕ ಸಂಘ ಸಂಸ್ಥೆಗಳನ್ನು ಹೊಂದಿರುತ್ತದೆ. ಅವರ ಸಂಸ್ಥೆಗಳು ಎಲ್ಲ ಪ್ರಕಾರದ ವೈಯಕ್ತಿಕ, ತಾಂತ್ರಿಕ ಇತ್ಯಾದಿ ಕಾಲೇಜುಗಳನ್ನು ಹೊಂದಿರುತ್ತದೆ. ಕುರುಬ ಜನಾಂಗದ ಶೈಕ್ಷಣಿಕ ಮಟ್ಟವು ಈಗಿದ್ದ ಪರಿಶಿಷ್ಟ ಪಂಗಡ ಶೈಕ್ಷಣಿಕ ಮಟ್ಟಕ್ಕಿಂತ ಜಾಸ್ತಿ ಇದ್ದು ಮುಂದುವರೆದ ಜಾತಿಯಾಗಿರುತ್ತದೆ. ಅದನ್ನು ಪರಿಶಿಷ್ಟ ಪಂಗಡ ವರ್ಗಕ್ಕೆ ಸೇರಿಸುವುದರಿಂದ ಈಗಿದ್ದ ಪರಿಶಿಷ್ಟ ಪಂಗಡದ ಬುಡಕಟ್ಟುಗಳು ಅವಕಾಶ ಮತ್ತು ಸೌಲಭ್ಯಗಳಿಂದ ವಂಚಿತ ಆಗುತ್ತದೆ. ಕಾರಣ ಈ ಕುರುಬ ಜಾತಿಯನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವುದನ್ನು ವಿರೋಧಿಸಿ ತಕರಾರನ್ನು ನೀಡುತ್ತೇವೆ. ರಾಜ್ಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕುರುಬ ಜಾತಿಯ ಪ್ರಭಾವಿ ನಾಯಕರು ಇರುತ್ತಾರೆ. ಅದರಂತೆ ಸಂಸದ ಮತ್ತು ವಿಧಾನಸಭೆ, ವಿಧಾನ ಪರಿಷತ್ಗಳಲ್ಲಿ ಸಾಮಾನ್ಯ ವರ್ಗದ ಅಡಿಯಲ್ಲಿ ಜನಪ್ರತಿನಿಧಿಗಳ ಸಂಖ್ಯೆಯು ಕುರುಬ ಜಾತಿಯವರವರು ಅಧಿಕವಾಗಿರುತ್ತದೆ. ಕುರುಬರು ಸಾಮಾನ್ಯ ವರ್ಗ ಮತ ಕ್ಷೇತ್ರಗಳಲ್ಲಿಯೂ ಸಾಕಷ್ಟು ಸಂಖ್ಯೆಯಲ್ಲಿ ಆರಿಸಿ ಬಂದಿರುತ್ತಾರೆ. ಕುರುಬರನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವುದರಿಂದ ಅಲ್ಲಿ ಅವಕಾಶಗಳನ್ನು ಅವರೇ ಪಡೆದುಕೊಳ್ಳುವವರು. ಇದರಿಂದಾಗಿ ಅಸಲಿ ಪರಿಶಿಷ್ಟ ಪಂಗಡದ ಬುಡಕಟ್ಟುಗಳಿಗೆ ರಾಜಕೀಯ ಪ್ರಾತಿನಿಧ್ಯ ಕ್ಷೇತ್ರಗಳಲ್ಲಿ ಹಿನ್ನಡೆ ಆಗುವುದು. ಕಾರಣ ಜಾತಿಯನ್ನು ಪರಿಶಿಷ್ಟ ಪಂಗಡಕ್ಕೆ.